ಆ ಗಿಜಿ ಬಿಜಿ ಗಿಜಿ ಆ ಆ ಆ. ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ ಕಾ ಕಾ ಕಾ.
ಲೈಫು ಹಿಂಗೇನೆ.
ಹಲೋ ಫ್ರೆಂಡ್ಸ್, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಅಂದಹಾಗೆ ಇವತ್ತು Saturday Saturday morning vlog start ಮಾಡ್ತಾ ಇದ್ದೀನಿ. ಎಲ್ಲರದ್ದು ತಿಂಡಿ ಎಲ್ಲ ಆಗಿದೆ. ಈಗ ಆಲ್ಮೋಸ್ಟ್ ಲೆವೆನ್ ಎಷ್ಟಾಯ್ತಂದರೆ ಹಾಂ ಲೆವೆನ್ ಥರ್ಟಿ ಆಗ್ತಾ ಬಂತು. ಈಗ ಸ್ವಲ್ಪ ಕೆಳಗಡೆ ವಾಕಿಂಗ್ ಹೊರಟಿದ್ದೀನಿ. ಅದೇನೆಂದರೆ ಈಗ ವಿಟಮಿನ್ ಡಿಗೆ ಟ್ಯಾಬ್ಲೆಟ್ಟು ತೊಗೋತಾ ಇದ್ದೀನಿ ಆಲ್ರೆಡಿ, ಓಕೆ ಸಪ್ಲಿಮೆಂಟು. ಬಟ್ ಚೆನ್ನಾಗಿ ಬಿಸಿಲು ಬರ್ತಾ ಇದೆ, ಅದರಿಂದ ಡೈರೆಕ್ಟ್ ಸನ್ಲೈಟಿಂದನೂ ಸ್ವಲ್ಪ ವಿಟಮಿನ್ ಡಿ ತಗೊಳ್ಳೋಣ ಅಂತ, ಹಾಗೆಯೇ ವಾಕಿಂಗ್ ಆದಾಗೂ ಆಗುತ್ತೆ, ಎರಡು ಕೆಲಸ ಆಗುತ್ತೆ ಅಂತ ಬಿಸಿಲು ಬಂದ ಮೇಲೆ ಕೆಳಗಡೆ ಹೋಗಿ ವಾಕಿಂಗ್ ಮಾಡ್ತಾ ಇದ್ದೀನಿ ಈಗ. ಸೊ ಈಗ ಇವತ್ತು ಈಗ ಹೊರಟಿದ್ದೀನಿ. ಸೊ ಅದ್ರ ಜೊತೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ನಾನು ಒಂದು ಶಾರ್ಟ್ಸ್ ಹಾಕಿದ್ದೆ, ಅದೇನೆಂದರೆ ಒಂದು ಹೊಸ ಹೆಡ್ಫೋನ್ ತೊಗೊಂಡಿದ್ದೀನಿ ವಿತ್ ಮೈಕ್ ಅಂತ. ಅದನ್ನು ಈಗ ಬೆಳಗ್ಗೆ ಕೂತು ಸರಿ ಮಾಡಿಕೊಂಡೆ, ಅಂದರೆ ಸೆಟ್ ಮಾಡಿಕೊಂಡೆ ಲ್ಯಾಪ್ಟಾಪಿಗೆ ಹಾಕಿ. ಅಪಾರ್ಟ್ಮೆಂಟಲ್ಲಿ ಕೆಲಸ ನಡೀತಾ ಇದೆ, ಯಾರ್ದೋ ಮನೆಯಲ್ಲಿ ಟೈಲ್ಸ್ ಹಾಕ್ತಾ ಇದ್ದಾರೆ ಆಯಿತಾ. ಪಾಪ ಅವ್ರಿಗೆ ಖುಷಿ ಆಗುತ್ತೆ ನೋಡಿ ಟೈಲ್ಸ್ ಹಾಕ್ತಾ ಇದ್ದಾರೆ ಅಂತ, ಬಟ್ ಉಳಿದವರಿಗೆಲ್ಲ ಕಷ್ಟ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಅದು ಮುಗಿಯೋವರೆಗೆ ಇದಿರೋದೇನೆ, ಹಗಲು ಇಡೀ ಸೌಂಡ್ ಕೇಳ್ತಾನೆ ಇರತ್ತೆ. It's okay. So ನಾನು ಏನು ತೋರಿಸ್ಬೇಕಂತ ಇದ್ದೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಲ್ಯಾಪ್ಟಾಪ್ಗೆ ಹಾಕಿಟ್ಟಿದ್ದೀನಿ. ಟೆಸ್ಟ್ ಮಾಡಿ ನೋಡಿದೆ, ಒಂದು ವಿಡಿಯೋ ನೋಡಿದೆ ಯೂಟ್ಯೂಬ್ದು, ತುಂಬ ಚೆನ್ನಾಗಿ ವಾಲ್ಯೂಮ್ ಎಲ್ಲ ಸರಿ ಇದೆ, ಚೆನ್ನಾಗಿದೆ. So I am happy. ಇನ್ಮೇಲೆ ಏನು ವಾಯ್ಸ್ ಓವರ್ ಮಾಡ್ತೀನಲ್ವಾ, ಅದನ್ನು ಯೂಸ್ ಮಾಡಿಕೊಂಡು ಮಾಡ್ತೀನಿ. ಬನ್ನಿ ಕೆಳಗಡೆ ಹೋಗೋಣ, ಒಂದು ಸ್ವಲ್ಪ ರೆಕಾರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಾಕಿಂಗ್ ಮಾಡಬೇಕು, ಫಸ್ಟ್ ಇಲ್ಲಿ ಒಂದು ಸ್ವಲ್ಪ ರೆಕಾರ್ಡ್ ಮಾಡ್ತೀನಿ, ಸೊ that ನೀವು ಕೂಡ ನೋಡ್ಬೋದು ನಮ್ಮ ಅಪಾರ್ಟ್ಮೆಂಟಲ್ಲಿ ಕೆಳಗಡೆ ಹೇಗಿದೆ ಅಂತ.
ನಿನ್ನೆ ಬೆಳಗ್ಗೆ ನಾನು ನನ್ನ ಎಮ್ ಸಿ ಎದು ರೆಕಾರ್ಡೆಡ್ ಸೆಷನ್ದು ನೋಡ್ತಾ ಇದ್ದೆ ಲೆಸನ್ನು. ಸೊ ಅಂದ್ಕೊಂಡು ನಿಮಗೂ ಕೂಡ ತೋರಿಸೋಣ ಅಂತ. ಸೊ ಇದು ರೆಕಾರ್ಡೆಡ್ ಸೆಷನ್ನು, ನಾನು ಓದ್ತಾ ಇದ್ದಿದ್ದರ ಒಂದು ಸಣ್ಣ ಕ್ಲಿಪ್ಪಿಂಗು. ಓಕೆ, ನಾನು ಶೂ ಏನೂ ಹಾಕ್ಕೊಳ್ಳಲ್ಲ, ನಾರ್ಮಲ್ ಸ್ಲಿಪ್ಪರನ್ನೇ ಹಾಕ್ಕೊಂಡು ಕೆಳಗಡೆ ಹೋಗ್ತೀನಿ. ಅಪಾರ್ಟ್ಮೆಂಟ್ ಹೇಗಿದೆ ಅಂದರೆ, ಸೀದಾ ಹೋದರೆ ಲಿಫ್ಟ್ ಸಿಗುತ್ತೆ ಮನೆ ಬಾಗಿಲಿಂದ. ಬಟ್ ಈಗ ಲಿಫ್ಟಿಂದ ಹೋಗಲ್ಲ ನಾನು, ಕೆಳಗಡೆ ಹೋಗುವಾಗಂತೂ ಕಂಪಲ್ಸರಿ ಸ್ಟೇರ್ಸೇ ಯೂಸ್ ಮಾಡ್ತೀನಿ. ಸೊ ರೈಟ್ ಸೈಡ್ಗೆ ಸ್ಟೇರ್ಸ್ ಇದೆ, ಸ್ಟೇರ್ಸಿಂದ ಹೋಗೋಣ ಬನ್ನಿ. ಇನ್ನು ಕೆಳಗಡೆ ಬಂದರೆ ಹಿಂದ್ಗಡೆ ಪಾರ್ಟಲ್ಲಿ ವಾಕಿಂಗ್ ಮಾಡ್ತೀನಿ ನಾನು. ಯಾಕೆಂದರೆ ಬಿಸಿಲು ಹಿಂದ್ಗಡೆಯಿಂದ, ಅಂದರೆ ಅಪಾರ್ಟ್ಮೆಂಟಿನ ಹಿಂದ್ಗಡೆ ಪಾರ್ಟಿಂದ ಫಸ್ಟ್ ಪೂರ್ವ ಅದು, ಅಲ್ಲಿ ಬೇಗ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ಅಲ್ಲ, ಇದನ್ನು ಕ್ಲೀನ್ ಮಾಡಿ ಮೇಂಟೈನ್ ಮಾಡ್ತಾ ಇದ್ದಾರೆ. I think ಕ್ಲೋರಿನೆಲ್ಲ ಹಾಕಿ ಕ್ಲೀನ್ ಕೂಡ ಮಾಡ್ತಾರೆ. ಮೊದಲೆಲ್ಲ ಎಷ್ಟೊಂದು ಯೂಸ್ ಮಾಡ್ತಾಯಿದ್ರು ಸ್ವಿಮ್ಮಿಂಗ್ ಪೂಲನ್ನು. ಕೋವಿಡ್ ಬಂದಮೇಲೆ ತುಂಬ ಕಡಿಮೆ, ಅಂದರೆ ಆಗ ಪರ್ಮಿಷನ್ ಇರಲಿಲ್ಲ, ರಿಸ್ಟ್ರಿಕ್ಷನ್ ಇತ್ತಲ್ವ. ಇನ್ನು ಚಳಿಗಾಲ ಮುಗಿದ ಮೇಲೆ ಸ್ಟಾರ್ಟ್ ಮಾಡ್ತಾರೆ ಜಾಸ್ತಿ ಯೂಸ್ ಮಾಡೋದಕ್ಕೆ. ಆದರೂ ಕೋವಿಡ್ ಮೊದಲಿದ್ದಷ್ಟು ಈಗ ಯೂಸ್ ಮಾಡಲ್ಲ, ಅದೇ ನನ್ನ ಏನು ನನಗನ್ನಿಸಿದ್ದು. ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಯೂಸ್ ಮಾಡೋ ಜನರು ಕಡಿಮೆ ಆಗಿದ್ದಾರೆ ಅಂತ ಅನಿಸುತ್ತೆ. ಇನ್ನು ಇದು ಒಂದು ಏರಿಯಾ, ಇಲ್ಲಿ ಆ್ಯಂಪಿ ಥಿಯೇಟ್ರ್ ಇದೆ ಹಾಗೂ ಅದ್ರ ಎದುರುಗಡೆ ಒಂದು ಚಿಕ್ಕ ಲಾನ್ ಇದೆ ಆಯಿತಾ. ಇಲ್ಲಿ ಹುಲ್ಲು ಬೆಳೆಸಿದ್ದಾರೆ. ಬೇರೆ ಎಲ್ಲ ಕಡೆ ದೊಡ್ಡ ದೊಡ್ಡ ಕಲ್ಲು ಅಥವಾ ಟೈಲ್ಸ್ ಹಾಕಿದ್ದಾರೆ ಅಪಾರ್ಟ್ಮೆಂಟಲ್ಲಿ. ಬಟ್ ಇಲ್ಲಿ ಒಂದು ಚಿಕ್ಕ ಏರಿಯಾದಲ್ಲಿ ನಮಗೆ ಡೈರೆಕ್ಟಾಗಿ ಭೂಮಿಗೆ ಕಾಂಟ್ಯಾಕ್ಟ್ ಆಗುತ್ತೆ ನಮ್ಮ ಕಾಲು, ಆ ಥರ ಇದೆ. ಸೊ ಅದು ಕೂಡ ಮಣ್ಣು ಸಿಗಲ್ಲ, ಹುಲ್ಲು ಬೆಳೆಸಿದ್ದಾರೆ. ಆಚೆ ಈಚೆ ಮರಗಳಿದ್ದಾವೆ, ಎಲೆ ಎಲ್ಲ ಬಿದ್ದಿದೆ, ಬಟ್ ಅದನ್ನು ಕೂಡ ಕ್ಲೀನ್ ಮಾಡ್ತಾರೆ ಫ್ರೀಕ್ವೆಂಟ್ಲಿ. ಸೊ ಎದುರಿಗೆ ಒಂದು ಚಿಕ್ಕ ಹೂವಿನ ಗಿಡಗಳಿದೆ, ಲೈಟ್ ಇದೆ. ಮೇನ್ ಇದು ಸ್ಟೇಜು. ಈ ಸ್ಟೇಜಿನ ಗೋಡೆಗಳಿಗೆ ಇಲ್ಲಿ ಅಪಾರ್ಟ್ಮೆಂಟಿನವರೇ ವಾಲಂಟರಿಲಿ ಆರ್ಟ್ ಆರ್ಟಲ್ಲಿ ಇಂಟ್ರೆಸ್ಟ್ ಇರೋರು ಈ ರೀತಿ ಪೇಂಟಿಂಗ್ ಮಾಡಿದ್ದಾರೆ. ಇದನ್ನು ಮಾಡಿ ಸಾಕಷ್ಟು ಸಮಯ ಆಯಿತು, I think ಒಂದು ವರ್ಷದ ಮೇಲೆ ಆಯ್ತೇನೋ. ಎಷ್ಟು ಚೆನ್ನಾಗಿದೆ ಅಲ್ವಾ, ಇಲ್ಲಿ ಬಂದರೆ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ. ಇಲ್ಲಿ ನೋಡಿ, ಬೆಳಗ್ಗೆ ಹೊತ್ತು ಇಲ್ಲಿ ಯಾರೋ ಯೋಗ ಮಾಡ್ತಾ ಇರ್ತಾರೆ. ಆಮೇಲೆ ಹಬ್ಬಗಳಲ್ಲೆಲ್ಲ ಏನಾದರೂ ಫಂಕ್ಷನ್ ಇಟ್ಕೋತಾರಲ್ಲ, ಅದನ್ನೆಲ್ಲ ಇಲ್ಲೇ ಕಂಡಕ್ಟ್ ಮಾಡ್ತಾರೆ. ಇದು ಯಾರು ಪೇಂಟಿಂಗ್ ಮಾಡಿದಾರೋ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಕಲರ್ಸು ಒಂಥರ ಏನಂತೀರ, ಮೂಡ್ ಚೇಂಜ್ ಮಾಡಿ ಮಾಡಿಬಿಡುತ್ತೆ. ಏನಾದರೂ ಬೇಜಾರಲ್ಲಿದ್ದರೂ ಕೂಡ ಈ ಥರದ್ದನ್ನು ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ನಾನು ಕೂಡ ಈಗ ಇಲ್ಲಿ ಒಂದು ಸ್ವಲ್ಪ ವಾಕಿಂಗ್ ಮಾಡೋಣ ಅನ್ಕೋತಾ ಇದ್ದೀನಿ. ಯಾಕೆಂದರೆ ಮಣ್ಣಲ್ಲಿ ವಾಕಿಂಗ್ ಮಾಡಿದ್ರೆ ಒಳ್ಳೇದಲ್ವಾ, ಅದಕ್ಕೇ. ಏನು ಗೊತ್ತಾ, ಒಂದು ಸ್ವಲ್ಪ ದಿನದಿಂದ ನನಗೆ ಗೊತ್ತಾಯಿತು, ಈ ಭಾರತಿ ಸಿಂಗ್ ಅಂತ ಒಬ್ಬರು ಕಾಮಿಡಿಯನ್ ಇದ್ದಾರಲ್ವ, ಸ್ವಲ್ಪ ದಪ್ಪ ಇದ್ದರು, ಈಗ ವೇಟ್ ಲಾಸ್ ಮಾಡಿದ್ದಾರೆ, ಫೇಮಸ್ ಯೂಟ್ಯೂಬರ್ ಕೂಡ ಈಗ. ಸೊ ಅವರ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ. ಅವರು ಅವರ ಡಾಕ್ಟ್ರನ್ನು ಅವ್ರ ಚಾನಲಲ್ಲಿ ಪರಿಚಯ ಮಾಡಿಸಿದ್ರು. ಆ ಡಾಕ್ಟ್ರು ಹೇಳ್ತಾ ಇದ್ರು ಆ್ಯಕ್ಚುಲಿ, ಪ್ರತಿದಿನ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಡೈರೆಕ್ಟಾಗಿ ಮಣ್ಣಿನ ಜೊತೆ ಕಾಂಟ್ಯಾಕ್ಟಲ್ಲಿ ಬರಬೇಕಂತೆ ನಮ್ಮ ಬಾಡಿ. ಅಂದರೆ ಪಂಚಭೂತಗಳಲ್ಲಿ ಒಂದಲ್ವಾ ಮಣ್ಣು. ಸೊ ಮಣ್ಣಿನ ಜೊತೆ ನಮ್ಮ ಬಾಡಿ ಡೈರೆಕ್ಟಾಗಿ ಕಾಂಟ್ಯಾಕ್ಟಿಗೆ ಬಂದಾಗ ಏನಾಗುತ್ತೆ, ಟಾಕ್ಸಿನ್ಸು ಹೊರ ಹೋಗುತ್ತೆ ಅಂತ ಅವ್ರು ಹೇಳೋದು. ಎಕ್ಸಾಕ್ಟ್ಲಿ ನಾನು ಮೆಡಿಕಲ್ ಟರ್ಮ್ಸಲ್ಲಿ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ, ಬಟ್ ಅದು ಒಳ್ಳೆಯದು ಅಷ್ಟಂತೂ ನಿಜ. ಸೊ ಈಗ ಈ ಏನು ಅಪಾರ್ಟ್ಮೆಂಟ್ಗಳು ಅಥವಾ ಒಂದು ಇಲ್ಲಿ ಪೇಟೆ ಏನಂತೀರಾ ಸಿಟಿಗಳಲ್ಲಿರೋ ಸೊಸೈಟಿಗಳಿರ್ತಾವಲ್ಲ, ಇಲ್ಲೆಲ್ಲ ಏನಂದರೆ ಐದರ್ ಟೈಲ್ಸ್ ಅಥವಾ ದೊಡ್ಡ ದೊಡ್ಡ ಕಲ್ಲುಗಳನ್ನು ಹಾಕಿರ್ತಾರೆ, ಈವನ್ ಹೊರಗಡೆಯಲ್ಲೂ ಕೂಡ. ಸೊ ಡೈರೆಕ್ಟಾಗಿ ಮಣ್ಣು ಎಲ್ಲೂ ಸಿಗೋದೇ ಇಲ್ಲ ಆ ಥರ. ಈ ಈ ಥರ ಸ್ವಲ್ಪ ಜಾಗದಲ್ಲಿ ನಮ್ಮ ಸೊಸೈಟಿಯಲ್ಲಿ ಓಪನ್ ಪ್ಲೇಸ್ ಇದೆ. ಸೊ ನಾನು ಈ ಹುಲ್ಲಿನ ಮೇಲೆ ಒಂದು ಸ್ವಲ್ಪ ನಡೆದಾಡ್ತಾ ಇದ್ದೀನಿ. ಆದರೂ ಸ್ವಲ್ಪ ಮುಳ್ಳಿರುತ್ತೆ ಕೆಲವೊಮ್ಮೆ, ಕೆಲವೊಮ್ಮೆ ಪೆಟ್ಸ್ ಎಲ್ಲ ಹೊಲ್ಸು ಮಾಡಿ ಬಿಟ್ಟಿರ್ತವೆ, ಅದನ್ನೆಲ್ಲ ನೋಡಿಕೊಂಡು ನಾನು ಕೂಡ ನಡೀತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಒಂದೆರಡು ರೌಂಡು ಇಲ್ಲೇ ಓಡಾಡಿದೆ.
ಏನಂದರೆ ಕೆಲವೆಲ್ಲ ಎಷ್ಟು ಒಳ್ಳೇದು ಅನ್ನೋದು ನಮ್ಗೆ ಗೊತ್ತೇ ಇರಲ್ಲ. ಆ್ಯಕ್ಚುಲಿ ಬರಿಗಾಲಲ್ಲಿ ಒಂದು ಸ್ವಲ್ಪ ಹೊತ್ತು ನಡೆದ್ರೆ ಅದು ಅಕ್ಯುಪಂಚರ್ ಅಂತಾರಲ್ಲ, I think so, acupuncture acupressure ಗೊತ್ತಿಲ್ಲ. ಅಂದರೆ ಒಂಥರ ಮುಳ್ಳು ಮುಳ್ಳಿರೋ ಚಪ್ಪಲಿಗಳೆಲ್ಲ ಬರ್ತವೆ ನೋಡಿ ಈಗ, ಸ್ವಲ್ಪ ಹೊತ್ತು ಅದ್ರ ಮೇಲೆ ನಿಂತ್ಕೋಬೇಕು ಆ ಥರ. ಮೊದಲೆಲ್ಲ ಬರಿಗಾಲಲ್ಲಿ ನಡೆದಾಗ ಆಟೋಮೆಟಿಕಲಿ the ಏನು that part was taken care ಅಂತ ಹೇಳ್ಬೋದು. ಬಟ್ ಈಗ ನಾವು ತುಂಬ ಸಾಫ್ಟ್ ಆಗಿರೋ ಚಪ್ಪಲಿ ಹಾಕ್ಕೋತೀವಿ, ಫ್ಲ್ಯಾಟ್ ಆಗಿರೋದು ಅಂದರೆ ಏನು ಚುಚ್ಚೋದೇ ಇಲ್ಲ ಕಾಲಿಗೆಲ್ಲ. ಸೊ ಅಲ್ಲಿ ನರಗಳೆಲ್ಲ ಆ್ಯಕ್ಟಿವ್ ಆ್ಯಕ್ಟಿವೇಟ್ ಆಗೋದಿಲ್ಲ ಆ ಥರ. ಏನು ಇದರ ಹಿಂದಿನ ಒಂದು ಕಾನ್ಸೆಪ್ಟ್. ಎನಿವೇಸ್, ಇಲ್ಲಿ ನಾನು ಒಂದೆರಡು ರೌಂಡು ನಿಧಾನಕ್ಕೆ ವಾಕಿಂಗ್ ಮಾಡಿದೆ. ಇಲ್ಲಿ ಬೆ ಸೂರ್ಯನ ಬೆಳಕಿಗೆ ಬಂದು ವಾಕಿಂಗ್ ಮಾಡಿದಾಗ ಡಿಫ್ರೆನ್ಸ್ ಏನು ಅಂತ ನನಗೆ ಗೊತ್ತಾಗುತ್ತೆ, ತುಂಬಾ ಡಿಫ್ರೆನ್ಸ್ ಆಗುತ್ತೆ. ಇದು ನಾನೊಬ್ಬಳೇ ಅಲ್ಲ, ನಾನು ಜಾಬ್ ಮಾಡ್ತಾ ಇದ್ನಲ್ವ, ನಾನು ನನ್ನ ಫ್ರೆಂಡು ಮಾತಾಡುವಾಗ್ಲೂ ಅದು ಅನ್ಕೋತಾ ಇದ್ವಿ, ವೀಕೆಂಡಲ್ಲಿ ಏನು ಮಾಡಿದ್ರಿ ಅಂತ ಈ ಥರ ಮಾತಾಡ್ತಿದ್ವಲ್ಲ. ಸೊ ನಾನು ಸನ್ಲೈಟಿಗೆ ಹೋಗಿದ್ದೆ, ಎನರ್ಜಿ ಹೆಚ್ಚಾಗಿ ಮನೆಗೆ ಬಂದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದೆ ಅಂತ ನನ್ನ ಫ್ರೆಂಡು ಒಮ್ಮೆ ಹೇಳಿದರು ಹಾಗೆ. ಸೊ ಸೂರ್ಯನ ಬೆಳಕು ಎಷ್ಟಿದ್ರೂ ತುಂಬಾ ಒಳ್ಳೆಯದು. ಅದಾಗಿ ನಾ ಅಲ್ಲಿಂದ ಅಲ್ಲಿ ಒಂದು ಎರಡು ರೌಂಡ್ ಅಷ್ಟೇ ಓಡಾಡಿದೆ. ಆಮೇಲೆ ನಾನು ವಾಕಿಂಗ್ ಮಾಡಿದೆ, ಒಂದು ಎರಡು ರೌಂಡ್ ವಾಕಿಂಗ್ ಮಾಡಿದೆ. ಈಗ ನಾನು ಬಂದು ಸುಮ್ಮನೆ ಸನ್ಲೈಟಲ್ಲಿ ಕೂತ್ಕೋತಾ ಇದ್ದೀನಿ ಇಲ್ಲಿ. ಓಕೆ, ಅಂದರೆ ಉದ್ದೇಶ ಏನಂದರೆ ಡೈರೆಕ್ಟಾಗಿ ಸನ್ಲೈಟ್ ಮೈ ಮೇಲೆ ಬೀಳಲಿ ಸ್ವಲ್ಪ, ಆಮೇಲೆ ಸ್ವಲ್ಪ ನನಗೆ ಕಿವಿದು ಇಶ್ಯೂ ಇದೆ ಅಂತ ಹೇಳ್ತಾ ಇರ್ತೀನಲ್ವ, ಸೊ ಕಿವಿಗೂ ಕೂಡ ತುಂಬ ಅದು ಬೆಚ್ಚಗಾಗುವಷ್ಟು ಸೂರ್ಯನ ಬೆಳಕು ತಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಹೆಡ್ಫೋನನ್ನು ಕೂಡ ನೋಡಿ ಬಲಗಡೆ ಕಿವಿಯನ್ನು ಏನು ಓಪನ್ ಮಾಡಿ ಇಟ್ಟಿದ್ದೀನಿ, ಅದು ಹಾಕ್ಕೊಂಡಿಲ್ಲ ನೀಟಾಗಿ. ಸ್ವಲ್ಪ ಹೊತ್ತಿನ ನಂತರ ಉಲ್ಟಾ ಕೂತ್ಕೊಂಡು ಸ್ವಲ್ಪ ಎಡಗಡೆ ಕಿವಿಗೂ ಕೂಡ ಸೂರ್ಯನ ಬೆಳಕು ಬೀಳೋ ಥರ ಇಟ್ಕೋತೀನಿ. ಸೂರ್ಯನ ಬೆಳಕು ಅಂದರೆ ಡಿಸ್ಇನ್ಫೆಕ್ಟೆಂಟ್ ಥರ ಕೆಲಸ ಮಾಡುತ್ತಲ್ವ, ಅದಕ್ಕೇ. ಸೊ ಇಲ್ಲಿ ಕೂತು ನಾನು ಏನೋ ಒಂದು ವೀಡಿಯೋ ಹಚ್ಕೊಂಡು ನೋಡ್ತಾ ಇದ್ದೆ. ಈ ಟೈಮ್ಗೆ ಆ್ಯಕ್ಚುಲಿ ಅಂದರೆ ಒಂದು ಹತ್ತೂವರೆ ನಂತರದ ಟೈಮಲ್ಲಿ ಇಲ್ಲಿ ತುಂಬ ಜನ ಏನಂತೀರ ವಯಸ್ಸಾದವರೆಲ್ಲ ಆ ಹೊತ್ತಿಗೆ ವಾಕಿಂಗಿಗೆ ಬರ್ತಾರೆ. ಅಂದರೆ ಸ್ವಲ್ಪ ಚಳಿ ಕೂಡ ಬೀಳ್ತಾ ಇದೆ ಅಲ್ವಾ, ಸೊ ಅಷ್ಟೊತ್ತಿಗೆ ಚಳಿ ಕಡಿಮೆ ಆಗಿರುತ್ತೆ, ಬಿಸಿಲು ಬಂದಿರುತ್ತೆ, ಆಗ ಅವರುಗಳು ವಾಕಿಂಗ್ ಮಾಡ್ತಾರೆ. ನಾನು ಮನೆಯಲ್ಲಿ ಹೇಳ್ತಾ ಇದ್ದೆ ಆ್ಯಕ್ಚುಲಿ, ಅಯ್ಯೋ ನಾನು ವಾಕಿಂಗ್ ಹೋಗೋ ಟೈಮಲ್ಲಿ ಎಲ್ಲ ಏಜ್ ಆದವರು ವಾಕಿಂಗ್ ಮಾಡ್ತಾ ಇರ್ತಾರೆ, ನನಗೊಂಥರ ಮುಜುಗರ ಆಗತ್ತೆ ಅಂತ. ಎನಿವೇಸ್, ಬಟ್ ಸ್ಟಿಲ್ ಏನು ಗೊತ್ತಾ, ನನಗೆ ಬೇಕಾದ ಟೈಮ್ಗೆ ನಾನು ಹೋಗಿ ವಾಕಿಂಗ್ ಮಾಡ್ಬೋದು, ಆ ಫ್ರೀಡಮ್ ನನಗಿದೆ. So I am so grateful for this life ಅಂತ ಹೇಳ್ಬೋದು. ಇನ್ನು ಏನು ವಿಡಿಯೋದಲ್ಲಿ ನೀವು ಇದೇ ಸೀನ್ ನೋಡ್ತೀರಾ, ನಾನು ಕೂತ್ಕೊಂಡು ಬಿಸಿಲು ಕಾಯಿಸ್ತಾ ಇರೋದು. ಬಟ್ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ ಕೇಳಿ.
ಇತ್ತೀಚೆಗೆ ನನಗೇನು ಅನಿಸ್ತಾ ಇದೆ ಗೊತ್ತಾ, ನಾ ಹಳಬರೆಲ್ಲ ಹೇಳ್ತಿದ್ರಲ್ವ ಋಣ ಇತ್ತು ಅಥವಾ ಋಣ ಇರಲಿಲ್ಲ, ಆ ಥರ. ಈ ಋಣದ ಬಗ್ಗೆನೇ ಮಾತಾಡಬೇಕು ನಾನು. ಏನಂದರೆ, ನಾವು ಎಷ್ಟೊಂದು ಜನ ನಮ್ಮ ಲೈಫಲ್ಲಿ ಬರ್ತಾರೆ, ಒಮ್ಮೆ ಅಷ್ಟು ಎಷ್ಟು ಕ್ಲೋಸ್ ಆಗ್ತೀವಂದರೆ ನಾವು ಬೆಳಗ್ಗೆಯಿಂದ ಸಂಜೆ ಹೊತ್ತಿಗೆ ಅವ್ರ ಹತ್ರ ಒಂದು ಇಪ್ಪತ್ತೈದು ಮೂವತ್ತು ಬಾರಿ ಆದರೂ ಮಾತಾಡಿರ್ತೀವಿ, ಇಲ್ಲ ಮೆಸೇಜ್ ಮಾಡಿರ್ತೀವಿ. ಈ ಥರ ಕೆಲಸದ ಬಗ್ಗೆನೇ ಇರ್ಬೋದು. ಈಗ ನಾ ನಾರ್ಮಲಿ ನನ್ನ ಲೈಫ್ ತೊಗೊಂಡ್ರೆ, ಈಗ ನಾನು ಜಾಬ್ ಮಾಡ್ತಾ ಇದ್ದಾಗ ಈಗ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರು ಇರ್ತಿದ್ರು ಅವ್ರ ಹತ್ರ ಎಷ್ಟೊಂದು ಮೆಸೇಜಸ್ಸು, ಎಷ್ಟೊಂದು ಫೋನ್ ಕಾಲ್ಸು ಎಲ್ಲ ಮಾಡ್ತಾ ಇರ್ತೀವಿ. ಆ ಪಿರಿಯಡಲ್ಲಿ ಒಂಥರ ಜಾಸ್ತಿ ನಾವು ಮಾತಾಡೋದು, ಕಾಂಟ್ಯಾಕ್ಟ್ ಮಾಡೋದೆಲ್ಲ ಆ ವ್ಯಕ್ತಿನೇ ಆಗಿರ್ತಾರೆ ಅಲ್ವಾ, ಅದು ಆ ಪಿರಿಯಡಿಗೆ. ಈಗ ಅದ್ರ ನಂತರ ಒಂದು ನನಗೆ ಟ್ರಾನ್ಸ್ಫರ್ ಆಯಿತು, ಇಲ್ಲ ಅವರಿಗೆ ಟ್ರಾನ್ಸ್ಫರ್ ಆಯಿತು, ಆಗೇನಾಗುತ್ತೆ ಆಟೋಮೆಟಿಕಲಿ ಅದು ಅಲ್ಲಿಗೆ ನಿಂತೋಗುತ್ತೆ. ಅದ್ರ ನಂತರ ಬೇರೆ ಯಾರೋ ವ್ಯಕ್ತಿ ಬರ್ತಾರೆ, ಅವ್ರ ಜೊತೆ ಮಾತಾಡ್ತೀವಿ. ಹೀಗೆ ಅಂದರೆ ಆ ಋಣ ಅಷ್ಟಕ್ಕಿರತ್ತೆ, ಆ ವ್ಯಕ್ತಿ ಜೊತೆ ಅಷ್ಟು ದಿನ ಇಂಟ್ರ್ಯಾಕ್ಟ್ ಮಾಡಬೇಕು ನಾವು ಅನ್ನೋದು ಒಂದು ಋಣ ಇರುತ್ತೆ. ಅದು ಮುಗಿದ ಮೇಲೆ ಮುಗೀತು ಈ ಥರ ಅಲ್ವಾ. ಯಾಕೆ ಹೀಗೆ ಅನಿಸ್ತಾ ಇತ್ತು ಅಂದರೆ, ಆಮೇಲೆ ಏನಿದ್ರು ಮೆಮರೀಸ್ ಅಷ್ಟೇ, ಒಳ್ಳೆ ಮೆಮರೀಸ್ ಇದ್ದರೆ ಓಕೆ ಒಳ್ಳೇದಿರತ್ತೆ, ಕೆಟ್ಟದಿದ್ರೂ ಕೂಡ ನಾವು ಅದನ್ನು ನೆಗೆಟಿವ್ ಅಂತ ತೊಗೋಬಾರ್ದು, it is a learning ಅಂತ ತೊಗೋಬೇಕು. ನಮಗೇನೋ ಪಾಠ ಕಲಿಸೋದಿತ್ತು ಜೀವನ, ಅದಕ್ಕೇ ನಮಗೆ ಸೋ ಆ್ಯಂಡ್ ಸೋ ವ್ಯಕ್ತಿ ಜೊತೆ ಸೋ ಆ್ಯಂಡ್ ಸೋ ಟೈಮ್ವರೆಗೆ ಇಂಟ್ರ್ಯಾಕ್ಟ್ ಮಾಡುವಂಥ ಒಂದು ಸಂದರ್ಭ ಬಂದಿತ್ತು ಅನ್ನೋದನ್ನು ತಗೋಬೇಕು. ಅಂದರೆ ಅದನ್ನು ಕೂಡ ಪಾಸಿಟಿವ್ ಆಗಿ ತಗೋಬೇಕು. ಇದು ಜೀವನ ಕಲಿಸಿರುವಂತಹ ಪಾಠ ನನಗೆ. ಯಾರಾದರೂ ಯಂಗ್ಸ್ಟರ್ಸ್ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೀವು ಕೂಡ ನಿಮ್ಮ ವರ್ಕ್ ಪ್ಲೇಸಲ್ಲಿ ನಿಮ್ಮ ಕಲೀಗ್ಸ್ ಇರ್ಬೋದು, ಇಲ್ಲ ನಿಮ್ಮ ಬಾಸ್ ಇರ್ಬೋದು, ನಿಮಗೆ ಅವ್ರ ಜೊತೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದರೆ ನೆನ್ಪಿಟ್ಕೊಳ್ಳಿ, ಏನಂದರೆ ಅದು ಅವ್ರು ಕೆಟ್ಟವರು ಅಂತ ಅಲ್ಲ, ಇಂಡಿವಿಜುವಲಿ ನನ್ನ ಪ್ರಕಾರ ಎಲ್ಲ ವ್ಯಕ್ತಿಗಳು ಒಳ್ಳೆಯವರೇ, ಬಟ್ ಒಂದೊಂದು ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಬಿಹೇವ್ ಮಾಡ್ತಾರೆ. ಸೊ ಇದು ಒಂದು ಲರ್ನಿಂಗ್ ಪೀರಿಯಡ್ಡು, ಇದರಲ್ಲೂ ಏನೋ ನನಗೊಂದು ಲೆಸನ್ ಇದೆ, ಲೈಫ್ ಲೆಸನ್ ಇದೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೋಬೇಕು. ಸೊ ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then take care, bye bye. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.